ಎಲ್ಲ ನಮ್ಮ ತಾಯಂದ್ರೆ, ಗುರು ಹಿರಿಯರೇ, ಯುವ ಸಮುದಾಯದ ನನ್ನ ಅಣ್ಣ ತಮ್ಮಂದ್ರೆ, ನಿಮ್ಮೆಲ್ಲರ ಪಾದಗಳಿಗೆ ಶಿರ್ಸ ವಹಿಸಿ ಪ್ರಾರ್ಥನೆಯನ್ನ ಮಾಡ್ತಾ ನಮಸ್ಕಾರಗಳನ್ನ ಮಾಡ್ತಾ ನಾನು ಹೆಚ್ಚಿಗೆ ಸಮಯ ತೆಗೆದುಕೊಳ್ಳೋಕೆ ಹೋಗೋದಿಲ್ಲ. ನನಗೆ ಗೊತ್ತಿದೆ, ನಮ್ಮ ಚನ್ನಪಟ್ಟಣ ತಾಲೂಕಿನಲ್ಲಿ ಪ್ರತಿಯೊಬ್ಬ ರೈತ ಕುಟುಂಬನೂ ಕೂಡ ಹಾಲಿನ ಉತ್ಪಾದನೆ ಮೇಲೆ ಇವತ್ತು ಜೀವನವನ್ನ ಸಾಗಿಸ್ತಾ ಇದ್ದೀರಿ. ಸಮಯ ಹಾಲು ಕರೀತಕ್ಕಂಥ ಸಮಯ ಆದರೂ ಕೂಡ ಅವಾಗಿಂದ ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೇನೆ. ಒಂದು ಕುರ್ಚಿನೂ ಕೂಡ ಖಾಲಿಯಾಗಿಲ್ಲ ಅಂದ್ರೆ ಈ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಭಾರತದ ಅತ್ಯಂತ ಧೀಮಂತ ನಾಯಕ, ಅಪರೂಪದ ನಾಯಕರಾಗಿರ್ತಕ್ಕಂಥ ರೈತರ ಕಣ್ಮಣಿ, ರೈತರ ಕುಟುಂಬದಲ್ಲಿ ಹುಟ್ಟಿ ಭಾರತ ದೇಶದ ಪ್ರಧಾನಮಂತ್ರಿಗಳಾಗಿ ಪ್ರತಿಯೊಬ್ಬ ಭಾರತೀಯನ ಹೃದಯವನ್ನ ಗೆದ್ದಿರ್ತಕ್ಕಂಥ ಸನ್ಮಾನ್ಯ ದೇವೇಗೌಡರ ಸಾಹೇಬರ ಸಮ್ಮುಖದಲ್ಲಿ ಮತ್ತೊಬ್ಬರು ರೈತ ನಾಯಕರು, ಹುಟ್ಟು ಹೋರಾಟಗಾರರಾಗಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿಗಳು ಸನ್ಮಾನ್ಯ ಪಿ ಎಸ್ ಯಡಿಯೂರಪ್ಪ ಅಪ್ಪಾಜಿ ಅವರ ಆಶೀರ್ವಾದದೊಂದಿಗೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ರಾಮನಗರ ಜಿಲ್ಲೆಯ ಮನೆ ಮಗ, ನೀವು ಬೆಳೆಸಿ ಹರಿಸಿ ಇವತ್ತೇನಾದರೂ ರಾಜ್ಯದಲ್ಲಿ ಎರಡು ಬಾರಿ ಮುಖ್ಯಮಂತ್ರಿಗಳಾಗಿ ಕೇಂದ್ರದಲ್ಲಿ ಶ್ರೀ ನರೇಂದ್ರ ಮೋದಿಜಿಯವರ ಸಂಪುಟದಲ್ಲಿ ಬೃಹತ್ ಕೈಗಾರಿಕೆ ಹಾಗೂ ಉಕ್ಕಿನ ಸಚಿವರಾಗಿ ಭಾರತ ದೇಶ ಮತ್ತೆ ನಮ್ಮ ರಾಜ್ಯವನ್ನು ಪ್ರತಿನಿಧಿಸ್ತಾ ಇರ್ತಕ್ಕಂಥ ರೈತರ ನಾಯಕರು, ಸದಾಕಾಲ ಅವರ ಹೃದಯ ರೈತರಿಗೋಸ್ಕರನೇ ಮುಡಿಪಿಟ್ಟಿರ್ತಕ್ಕಂಥ ನಮ್ಮ ತಂದೆಯವರು, ನನ್ನ ಪಾಲಿನ ದೇವರು ಸನ್ಮಾನ್ಯ ಕುಮಾರಣ್ಣವರೇ, ಮತ್ತೊಬ್ಬರು ಹಿರೀಕರು, ಅನುಭವಿಗಳು, ನಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂಥ ತುಮಕೂರು ಜಿಲ್ಲೆಯಲ್ಲಿ ಲೋಕಸಭಾ ಕ್ಷೇತ್ರದಿಂದ ನೂತನವಾಗಿ ಸಂಸದರಾಗಿ ಆಯ್ಕೆಯಾಗಿರ್ತಕ್ಕಂಥ ಕೇಂದ್ರದ ಸಚಿವರು ಸನ್ಮಾನ್ಯ ವಿ ಸೋಮಣ್ಣ ಸಾಹೇಬ್ರೆ, ವಿರೋಧ ಪಕ್ಷದ ನಾಯಕರು ತಮ್ಮೆಲ್ಲರನ್ನು ಕುರ್ತಿ ಸಮಯಾವಕಾಶ ಹೆಚ್ಚಿಲ್ಲ ಅಂತ ಬಹಳ ಚೊಕ್ಕದಾಗೆ ನಿಮ್ಮನ್ನ ಕುರಿತು ಮಾತನಾಡಿದ್ರು ಕೂಡ ಅತ್ಯಂತ ಅರ್ಥಪೂರ್ಣವಾಗಿ ತಮ್ಮ ಹೃದಯವನ್ನ ನಾಟ್ತಕ್ಕಂಥ ಒಂದು ಮಾತನಾಡಿರ್ತಕ್ಕಂಥ ಸನ್ಮಾನ್ಯ ಆರ್ ಅಶೋಕ್ ಅಣ್ಣವರೇ, ರಾಮನಗರ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾಗಿ ಮತ್ತೆ ನಮ್ಮ ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳಾಗಿ ಈಗ ತಾನೇ ದೀರ್ಘಕಾಲ ತಮ್ಮನ್ನ ಕುರಿತು ಮಾತನಾಡಿರ್ತಕ್ಕಂಥ ಸನ್ಮಾನ್ಯ ಅಶ್ವಥ್ ನಾರಾಯಣ ಅಣ್ಣವರೇ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಸಂಸದರು, ಜಯದೇವ ನಿರ್ದೇಶಕರಾಗಿ ಹಲವಾರು ದಶಕಗಳ ಕಾಲ ಇಡೀ ರಾಜ್ಯದಲ್ಲಿ ಅನೇಕ ಬಡವರ ಜೀವನವನ್ನ ರಕ್ಷಣೆಯನ್ನ ಮಾಡಿ ಜೀವದಾನವನ್ನ ಮಾಡಿರ್ತಕ್ಕಂಥ ಸನ್ಮಾನ್ಯ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅಣ್ಣವರೇ, ಭಾರತೀಯ ಜನತಾ ಪಾರ್ಟಿಯ ಹಾಗೂ ಜನತಾದಳ ಪಕ್ಷದ ಎಲ್ಲ ನಮ್ಮ ಹಿರಿಯ ಶಾಸಕ ಮಿತ್ರರೇ, ಮಾಜಿ ಶಾಸಕರೇ, ಸಚಿವರೇ, ಮಾಜಿ ಸಚಿವರೇ, ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ಮೂರು ಉಪಚುನಾವಣೆಗಳ ಭಾಗವಾಗಿ ಚನ್ನಪಟ್ಟಣ ತಾಲೂಕಿನಲ್ಲಿ ಇವತ್ತೇನು ಉಪಚುನಾವಣೆಯನ್ನ ನಾವು ಎದುರಿಸ್ತಾ ಇದ್ದೇವೆ. ಬಹುಶಃ ಇಡೀ ರಾಜ್ಯವನ್ನ ಹಾಗೂ ರಾಷ್ಟ್ರದ ಗಮನವನ್ನ ಸೆಳೆದಿರ್ತಕ್ಕಂಥ ಉಪಚುನಾವಣೆಯಾಗಿದೆ, ಅತ್ಯಂತ ಮಹತ್ವವನ್ನು ಪಡೆದುಕೊಂಡಿದೆ. ಬಹುಶಃ ಅದಕ್ಕೆ ಕಾರಣ ಸನ್ಮಾನ್ಯ ಕುಮಾರಣ್ಣ ಅವರ ಒಂದು ಸ್ವಕ್ಷೇತ್ರ ಏನಾಗಿತ್ತು, ಅನಿರೀಕ್ಷಿತವಾದಂಥ ಕಾಲಘಟ್ಟದಲ್ಲಿ ಕಳೆದ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ತಗೊಂಡಿರ್ತಕ್ಕಂಥ ಕೆಲವೊಂದಷ್ಟು ನಿರ್ಣಯಗಳೇನಾಯಿತು, ಆ ಹಿನ್ನೆಲೆಯಲ್ಲಿ ಕ್ಷೇತ್ರ ತೆರವಾಯಿತು. ಕ್ಷೇತ್ರ ತೆರವಾದ ನಂತರ ಸಾಕಷ್ಟು ಬೆಳವಣಿಗೆಗಳು ನಾವೆಲ್ಲರೂ ಕೂಡ ನೋಡಿದ್ದೇವೆ. ಈಗ ಅದನ್ನ ಎಲ್ಲವೂ ಕೂಡ ಸವಿಸ್ತಾರವಾಗಿ ಮಾತನಾಡ್ತಕ್ಕಂಥದಕ್ಕೆ ಸಮಯ ಅವಕಾಶ ಇಲ್ಲ. ಆದರೆ ಇಡೀ ರಾಜ್ಯದ ಜನತೆ, ನಮ್ಮ ಮಾಧ್ಯಮದ ಸ್ನೇಹಿತರು ಇವತ್ತೇನು ಬಂದು ಕೂತಿದ್ದೀರಿ, ತಮ್ಮ ಮೂಲಕ ಇಡೀ ರಾಜ್ಯದ ಜನತೆಗೆ ಚನ್ನಪಟ್ಟಣ ತಾಲೂಕಿನಲ್ಲಿ ಆಗಿರ್ತಕ್ಕಂಥ ಕಳೆದ ಎರಡು ಮೂರು ತಿಂಗಳುಗಳ ದೀರ್ಘ ಬೆಳವಣಿಗೆಯನ್ನ ಬಹಳ ಸ್ಪಷ್ಟವಾಗಿ ನಮ್ಮ ರಾಜ್ಯದ ಜನತೆ ಹಾಗೂ ನಮ್ಮ ಕ್ಷೇತ್ರದ ಜನತೆ ಮುಂದೆ ಇಟ್ಟಿದ್ದೀರಿ. ಈ ಒಂದು ಉಪಚುನಾವಣೆ ನನ್ನ ಪಾಲಿಗೆ ಅತ್ಯಂತ ಅನಿರೀಕ್ಷಿತ. ಕಳೆದ ಎರಡು ಚುನಾವಣೆಗಳ ಸೋಲಿನ ಬಳಿಕ ನಾನು ಎದೆ ಗುಂದಿಲ್ಲ. ಆದರೆ ಎರಡು ಚುನಾವಣೆಗಳಲ್ಲೂ ಕೂಡ ನನ್ನ ಮಂಡ್ಯ ಜಿಲ್ಲೆಯ ಪ್ರತಿಯೊಬ್ಬ ತಂದೆ ತಾಯಂದ್ರನ್ನು ಕೂಡ ಅವರು ನನಗೆ ಆಶೀರ್ವಾದ ಮಾಡಿದ್ರು. ಐದು ಮುಕ್ಕಾಲು ಲಕ್ಷ ಜನ ನನಗೆ ಆಶೀರ್ವಾದ ಮಾಡಿದ್ದಾರೆ ಮಂಡ್ಯ ಜಿಲ್ಲೆಯ ಜನತೆ. ಆ ತಂದೆ ತಾಯಂದ್ರನ್ನ ನನ್ನ ಜೀವನದಲ್ಲಿ ಹೆಂಗೋ ಮರೀಲಿಕ್ಕೆ ಸಾಧ್ಯ ಇಲ್ಲ. ಜನಾಭಿಪ್ರಾಯ ನಿಖಿಲ್ ಕುಮಾರಸ್ವಾಮಿ ಮೇಲೆ ಹೃದಯದಲ್ಲಿ ಒಂದು ಸ್ಥಾನ ಕೊಟ್ಟಿದ್ರು ಕೂಡ ವಿಪರ್ಯಾಸ, ನಾನು ಚುನಾವಣೆಯಲ್ಲಿ ಗೆಲ್ಲಿಕ್ಕಾಗ್ಲಿಲ್ಲ. ಅದಕ್ಕೆ ಅನೇಕ ಕಾರಣಗಳಿದೆ, ಅದನ್ನು ನಾನು ಬಿಡಿಸಿ ಹೇಳಲಿಕ್ಕೆ ಹೋಗೋದಿಲ್ಲ, ಅವೆಲ್ಲ ಮುಗ್ದೋಗಿರ್ತಕ್ಕಂಥ ವಿಚಾರ.
ತದನಂತರ ಸನ್ಮಾನ್ಯ ಕುಮಾರಣ್ಣವರು ಹಾಗೂ ಅದಕ್ಕಿಂತ ಮುಂಚಿತವಾಗಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ರಾಮನಗರದಲ್ಲಿ ಶಾಸಕರಾಗಿ ಮೊದಲನೇ ಬಾರಿ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಮಾಡಿರ್ತಕ್ಕಂಥ ಪುಣ್ಯಾತ್ಮ ತಂದೆ ತಾಯಿಂದ್ರು ನಮ್ಮ ರಾಮನಗರ ಜಿಲ್ಲೆಯ ಜನತೆ. ಹತ್ತತ್ರ ಆರು ಬಾರಿ ರಾಮನಗರ ವಿಧಾನಸಭಾ ಕ್ಷೇತ್ರದಿಂದ ನಾಲ್ಕು ಬಾರಿ ಸನ್ಮಾನ್ಯ ಕುಮಾರಣ್ಣವ್ರನ್ನ, ಒಮ್ಮೆ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರನ್ನ, ಒಮ್ಮೆ ನಮ್ಮ ತಾಯಿಯಾದಂಥ ಅನಿತಾ ಕುಮಾರಸ್ವಾಮಿ ಅವ್ರನ್ನ ಆರು ಬಾರಿ ಆಶೀರ್ವಾದ ಮಾಡಿ ಶಾಸಕರಾಗಿ ಮಾಡಿದ್ರಿ. ಅಲ್ಲೂ ಕೂಡ ಕೊನೆ ಹಂತದಲ್ಲಿ ತೀರ್ಮಾನ ಆಯಿತು, ನಿಖಿಲ್ ಕುಮಾರಸ್ವಾಮಿ ನಿಂತ್ಕೋಬೇಕು ಅಂತಕ್ಕಂಥ ಕಾರ್ಯಕರ್ತರುಗಳ ಬಯಕೆ. ತಲೆಬಾಗಿ ಹೋದೆ, ಮೂರು ತಿಂಗಳು ಸಮಯಾವಕಾಶ ಆಯಿತು. ಪ್ರತಿ ಹಳ್ಳಿಗೂ ಕಾಲ್ನಡಿಗೆಯಲ್ಲಿ ತಿರುಗಿದ್ದೇನೆ. ಎಪ್ಪತ್ತಾರೂವರೆ ಸಾವಿರ ಜನ ನನ್ನ ರಾಮನಗರ ವಿಧಾನಸಭಾ ಕ್ಷೇತ್ರದ ಮತದಾರರು ಪುಣ್ಯಾತ್ಮರು ನನಗೆ ಆಶೀರ್ವಾದ ಮಾಡಿದ್ದಾರೆ. ಆದರೆ ಆ ಚುನಾವಣೆಯಲ್ಲಿ ನಾನು ಸೋಲ್ಲಿಕ್ಕೆ ಇಲ್ಲಿ ನಮ್ಮ ಮಾಗಡಿ ವಿಧಾನಸಭಾ ಕ್ಷೇತ್ರದ ನಿಕಟಪೂರ್ವ ಶಾಸಕರು ಸನ್ಮಾನ್ಯ ಮಂಜಣ್ಣ ಅವರು ಪ್ರತಿಯೊಂದು ಕೂಡ ಗೊತ್ತಿದೆ. ಅವರ ಸೋಲಿಗೆ ಯಾವ ಒಂದು ಕಾರ್ಡು, ಗಿಫ್ಟ್ ಕೂಪನ್ ಕಾರ್ಡು, ಇವತ್ತು ನಮ್ಮ ಹಳ್ಳಿಗಳಿಗೆ ಹೋದಾಗ ನಮ್ಮ ಕಾರ್ಯಕರ್ತರುಗಳು ಒಂದೇ ಮಾತು ಹೇಳೋದು, ನನ್ನ ಮಾತು ಮುಗಿಸ್ಮೇಲೂ ಅಣ್ಣ ದಯಮಾಡಿ ಆ ಗಿಫ್ಟ್ ಕೂಪನ್ ಕಾರ್ಡ್ ಬಗ್ಗೆ ಮತ್ತೊಮ್ಮೆ ಚನ್ನಪಟ್ಟಣದ ನಮ್ಮ ಮತದಾರರಿಗೆ ಸ್ಮರಿಸಿ ಅಂತಾರೆ. ನಾನೊಂದು ಮಾತು ಹೇಳಿದ್ದೇನೆ, ಯಾವ ಕಾರಣಕ್ಕೂ ಕೂಡ ಯಾವ ಕೂಪನ್ಗಾಗ್ಲಿ ಯಾವ ಆಮಿಷಕ್ಕಾಗ್ಲಿ ಇವತ್ತು ತಲೆ ಕೊಡ್ತಕ್ಕಂಥ ಕಿವಿ ಕೊಡ್ತಕ್ಕಂಥ ಪ್ರಶ್ನೆ ನಮ್ಮ ಚನ್ನಪಟ್ಟಣ ತಾಲೂಕಿನ ಪ್ರಬುದ್ಧ ಮತದಾರ ತಂದೆ ತಾಯಿಗಳು ಈ ಚುನಾವಣೆಯಲ್ಲಿ ತಗೊಳ್ತಕ್ಕಂಥದ್ದಕ್ಕೆ ಹೋಗೋದಿಲ್ಲ ಅಂತಕ್ಕಂಥ ಸಂಪೂರ್ಣ ಆತ್ಮವಿಶ್ವಾಸ ಇದೆ ಅಂತಕ್ಕಂಥದ್ದನ್ನ ಹೇಳ್ತಾ ಇರ್ತೇನೆ. ನಾನು ಮೊನ್ನೆ ಚಕ್ಕೆರೆಗೆ ಹೋಗಿದ್ದೆ. ಅಣ್ಣ ಇರ್ಲಿ ಇರ್ಲಿ ಅಣ್ಣ, ಆಮಿಷಗಳು ಅಂದ್ರೆ ಎಲ್ಲವೂ ಕೂಡ ಸೇರ್ಕೊಂಡಿದೆ. ನಾನು ಮೊನ್ನೆ ಚಕ್ಕೆರೆಗೆ ಹೋಗಿದ್ದೆ. ಚಕ್ಕೆರೆಯಲ್ಲಿ ಮಾತನಾಡ್ತಾ ಮಾತನಾಡ್ತಾ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಎಂದು ನಮ್ಮ ರಾಮನಗರ ಜಿಲ್ಲೆಗೆ ಪಾದಾರ್ಪಣೆಯನ್ನ ಮಾಡಿದ್ರು ಅಂತಕ್ಕಂಥದ್ದನ್ನ ಸಾವಿರದ ಒಂಬೈನೂರ ಎಂಬತ್ಮೂರು ಅಂತ ಅಂದೆ. ಪುಣ್ಯಾತ್ಮ ದೇವೇಗೌಡರು ಸಾಹೇಬರು ಮಂಡಿ ನೋವು ಅಷ್ಟೇ, ವಯಸ್ಸಿನ ಕಾರಣ. ನಮಗೆ ಗೊತ್ತಿಲ್ಲ ಭಗವಂತ ನಮ್ಗೆ ಅಷ್ಟು ಆಯಸ್ಸು ಕೊಡ್ತಾನೋ ಇಲ್ವೋ ಅಂತ. ಆದರೆ ಈಗಲೂ ಕೂಡ ಇಪ್ಪತ್ತೈದು ವರ್ಷ ಆದ ಯುವಕ ಕೂಡ ನಾಚ್ಕೋಬೇಕು. ಇವತ್ತು ಸನ್ಮಾನ್ಯ ದೇವೇಗೌಡರ ಜ್ಞಾಪಕ ಶಕ್ತಿ ಯಾವ ಇಸ್ವಿಯಲ್ಲಿ, ಯಾವ ಊರಿನಲ್ಲಿ, ಯಾವ ಒಬ್ಬ ರೈತ, ಯಾವ ಒಬ್ಬ ತಾಯಿ ನನಗೆ ಮುದ್ದೆ ಉಪ್ಸಾರು ಕೊಟ್ಟು ನನಗೆ ಊಟ ಮಾಡಿ ಆಶೀರ್ವಾದ ಮಾಡಿ ಕಳಿಸಿದ್ರು ಅಂತಕ್ಕಂಥದ್ದನ್ನ ಸ್ಮರಿಸ್ಕೊಳ್ತಾರೆ. ನನಗೆ ಹೇಳಿದ್ರು, ತಿದ್ದಿದ್ರು ನನಗೆ ದೇವೇಗೌಡರು ಸಾಹೇಬರು, ತಪ್ಪು ಹೇಳ್ತಾ ಇದೀಯ ಕಣಪ್ಪ, ಇಸ್ವಿ ಎಂಬತ್ಮೂರಲ್ಲ ಕಣೋ, ಎಪ್ಪತ್ಮೂರಕ್ಕೆ ಕಣಪ್ಪ ನಾನು ಪಾದಾರ್ಪಣೆ ಮಾಡಿದ್ದು ಜಿಲ್ಲೆಗೆ.
ವಿರೋಧ ಪಕ್ಷದವರು ಒಂದು ಮಾತನ್ನು ಹೇಳಿದ್ರು, ದೇವೇಗೌಡರು ಸಾಹೇಬರು ಆಂಬ್ಯುಲೆನ್ಸಲ್ಲಿ ಬರ್ತಾರೆ ಮೊಮ್ಮಗನ್ನ ಗೆಲ್ಲಿಸ್ಲಿಕ್ಕೆ ಅಂತ. ನಾನು ಹುಟ್ಟಿದ್ದು ಎಂಬತ್ತೆಂಟನೇ ಇಸ್ವಿ, ನನಗೆ ಮೂವತ್ತಾರು ವರ್ಷ ವಯಸ್ಸು. ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ಹಾಗೂ ರಾಮನಗರ ಜಿಲ್ಲೆಯ ನಂಟು ನಾನು ಹುಟ್ಲಿಕ್ಕಿಂತ ಹದಿನೈದು ವರ್ಷದ ಹಿಂದೆ ಬೆಳೆದಿರ್ತಕ್ಕಂಥ ನಂಟಿದು. ಇದು ಶಾಶ್ವತವಾದಂಥ ನಂಟು. ಹಾಗಾಗಿ ಇಲ್ಲಿ ನಿಖಿಲ್ ಕುಮಾರಸ್ವಾಮಿ ಬಂದು ನಿಂತ ಅಂತ ಸನ್ಮಾನ್ಯ ದೇವೇಗೌಡರು ಬಂದು ಪ್ರಚಾರ ಮಾಡ್ತಾ ಇರ್ತಕ್ಕಂಥದ್ದಲ್ಲ. ಯಾವುದೇ ಒಬ್ಬ ಪಕ್ಷದ ಸಾಮಾನ್ಯ ಕಾರ್ಯಕರ್ತ ಇವತ್ತು ಈ ಚುನಾವಣೆಯಲ್ಲಿ ನಿಂತಿದ್ರು ಕೂಡ ನಮ್ಮ ಎನ್ ಡಿ ಎ ಮಿತ್ರ ಪಕ್ಷವಾಗಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಹಾಗೂ ನಮ್ಮ ಜನತಾದಳ ಪಕ್ಷ ಮತ್ತೆ ನಮ್ಮ ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಕುಮಾರಣ್ಣ ಅವರು, ಯಡಿಯೂರಪ್ಪ ಸಾಹೇಬರು, ಸೋಮಣ್ಣ ಅವರು, ಅಶೋಕಣ್ಣ ಅವರು, ಅಶ್ವಥ್ ನಾರಾಯಣ್ ಸಾಹೇಬರು ಹಾಗೂ ರವಿಕುಮಾರ್ ಅವರು ಕೂಡ ಸಾಕಷ್ಟು ನಮಗೆ ಶ್ರಮಿಸ್ತಾ ಇದ್ದಾರೆ. ನಾನು ಸ್ಮರಿಸ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ ರವಿಕುಮಾರ್ ಅಣ್ಣ, ಬಹಳ ಧನ್ಯವಾದ ಅಣ್ಣ. ಎಲ್ಲರೂ ಬಿಜೆಪಿ ಮುಖಂಡರುಗಳು, ಯಾವುದೇ ಸಾಮಾನ್ಯ ಕಾರ್ಯಕರ್ತ ನಿಂತಿದ್ರು ಕೂಡ ಇವತ್ತು ನಿಖಿಲ್ ಕುಮಾರಸ್ವಾಮಿ ಈ ಪಕ್ಷದ ಕಾರ್ಯಕರ್ತ ಅಣ್ಣ. ನಾನು ಹೇಳಿದೆ, ಈ ಕೂಡಲೇ ಚುನಾವಣೆಗೆ ನಾನು ಧುಮ್ಕೋದಿಲ್ಲ. ಎರಡು ಸೋಲು ನನಗೆ ಬೇರೆ ಬೇರೆ ರೀತಿಯಾದಂಥ ಅನುಭವಗಳಾಗಿದೆ. ನಾನು ಪಕ್ಷ ಕಟ್ತೇನೆ, ಒಂದು ನಾಲ್ಕು ವರ್ಷ ನನಗೆ ಸಮಯಾವಕಾಶ ಕೊಡಿ ಅಂತ. ಆದರೆ ತಾವೇ ನೋಡಿದ್ರಿ ಏನೇನಾಯಿತು, ಏನೇನು ಘಟನೆಗಳು ನಡೆದೋಯ್ತು ಅಂತಕ್ಕಂಥದ್ದು. ಈಗ ನನ್ನ ಮುಂದೆ ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ರಾಜ್ಯ ನಾಯಕರು, ನಮ್ಮ ನಾಯಕರುಗಳು ಕೂತು ಒಂದೇ ಮಾತನ್ನ ಹೇಳಿದರು, ನೀನೇನೋ ಹೇಳ್ತಾ ಇರೋದು ಸರಿ ಕಣಪ್ಪ ನಿಖಿಲ್, ಒಬ್ಬ ಕಾರ್ಯಕರ್ತರಿಗೆ ನೀನು ಬೆಲೆ ಕೊಟ್ಟು ಚುನಾವಣೆಯಲ್ಲಿ ನಿಲ್ಲಿಸ್ಬೇಕು ಅಂತಕ್ಕಂಥದ್ದು ಹೇಳ್ತಾ ಇದೆಯಾ, ಒಪ್ಕೊಳ್ತೇನೆ ನಿನ್ನ ಮಾತನ್ನ. ಏಕೆಂದ್ರೆ ಹಿಂದೆ ನಮ್ಮ ಜೊತೆ ಇಲ್ಲ ಅವರು, ಬಹಳ ನಿಷ್ಠಾವಂತ ಕಾರ್ಯಕರ್ತರು, ನಾವು ಮರೆಯೋದಿಲ್ಲ ಅಂತವ್ರನ್ನ. ಸಿಮ್ಲಿಂ ನಾಗರಾಜ್ ಅಣ್ಣವ್ರನ್ನ ನಮ್ಮ ಪಕ್ಷದ ಸಾಮಾನ್ಯ ಕಾರ್ಯಕರ್ತರು ಐವತ್ತೆಂಟು ಸಾವಿರ ಮತಗಳು ಅವರ ಪರವಾಗಿ ಕ್ರೋಢೀಕರಿಸಿತ್ತು, ನಾನು ಸ್ಮರಿಸ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಹಾಗೂ ಈ ಚನ್ನಪಟ್ಟಣ ತಾಲೂಕು ತಾಲೂಕಿನ ಇತಿಹಾಸ ಬಿ ಜಿ ಲಿಂಗೇಗೌಡರು ಇರ್ಬೋದು, ಸನ್ಮಾನ್ಯ ವರದೇಗೌಡರು, ದೇವೇಗೌಡರು ಸಾಹೇಬರ ಸಮಕಾಲದವರು, ಅವರ ಗರಡಿಯಲ್ಲಿ ಬೆಳೆದು ಮಾಜಿ ಸಚಿವರಾಗಿ ನಾನು ಒಂದು ಇವತ್ತಿಗೂ ಕೂಡ ಬಹಳ ಹಿರಿಯಕರು, ಯಾವ ಹಳ್ಳಿಗೆ ಹೋದ್ರೂ ಕೂಡ ವರದೇಗೌಡರು ಸಾಹೇಬ್ರನ್ನ ಜ್ಞಾಪಿಸ್ಕೊಳ್ತಾರೆ. ನಾನು ಕೇಳಿದೆ ಅಂಥದ್ದು ಏನು ಮಾಡಿದ್ರು ವರದೇಗೌಡರು, ಯಾಕಂದ್ರೆ ನಾನು ಭಾಳ ಚಿಕ್ಕ ಹುಡುಗ, ನಂಗೆ ಜ್ಞಾಪಕ ಇದೆ ವರದೇಗೌಡರು ಸಾಹೇಬರು ತುಂಬ ಚೆನ್ನಾಗಿ ಜ್ಞಾಪಕ ಇದೆ. ಭಾಳ ಚಿಕ್ಕ ಹುಡುಗ ಆದರೆ ಮುಗ್ಧ, ಐದು ವರ್ಷ ನಾಲ್ಕು ವರ್ಷ ವಯಸ್ಸು, ಗೊತ್ತಿರಲಿಲ್ಲ. ಸನ್ಮಾನ್ಯ ವರದೇಗೌಡರು ಸಾಹೇಬರು ಕೇವಲ ಶಾಸಕರಾಗಿ ಇಲ್ಲಿ ಕೆಲಸ ಮಾಡಲಿಲ್ಲ, ಪಕ್ಷದ ಕಾರ್ಯಕರ್ತರುಗಳ ನೋವಿಗೆ ಸ್ಪಂದಿಸಿದ್ರು, ಕ್ಷೇತ್ರದ ಜನತೆಯ ಹೃದಯವನ್ನ ಗೆಲ್ತಕ್ಕಂಥ ಕೆಲಸ ಮಾಡಿದ್ರು. ಹಾಗಾಗಿ ಆ ಪುಣ್ಯಾತ್ಮನ ಈಗಲೂ ಕೂಡ ಕ್ಷೇತ್ರದ ಮತದಾರರು ಮರ್ತಿಲ್ಲ ಇಲ್ಲಿರ್ತಕ್ಕಂಥವ್ರು. ಹಾಗಾಗಿ ಇವರೆಲ್ಲರೂ ಕೂಡ ಇವತ್ತು ನನಗೆ ಆದರ್ಶ, ಒಂದು ಸ್ಫೂರ್ತಿ.
ಈ ಒಂದು ಚುನಾವಣೆ ನನ್ನ ರಾಜಕೀಯದ ಜೀವನದ ಒಂದು ದೊಡ್ಡ ಅಗ್ನಿ ಪರೀಕ್ಷೆ, ನಾನು ಒಪ್ಕೊಳ್ತೇನೆ. ಬಹಳ ಜನ ನನಗೆ ಕೇಳ್ತಾರೆ, ಈ ಬಾರಿ ನೀನು ಯಾವ ಪಾತ್ರವನ್ನ ನಿರ್ವಹಣೆ ಮಾಡ್ತಾ ಇದೀಯಪ್ಪ? ಅಭಿಮನ್ಯು ಪಾತ್ರ ಈಗಾಗಲೇ ಕುರುಕ್ಷೇತ್ರದಲ್ಲಿ ಚಿತ್ರನಟನಾಗಿ ಮಾಡಿದ್ಯಾ, ಅರ್ಜುನ ಆಯ್ತ್ಯಾ, ಅಥವಾ ನಿನ್ನ ಜೊತೆನಲ್ಲಿ ಕೃಷ್ಣ ನಿಂತ್ಕೋತಾರ, ಅಥವಾ ಇಲ್ಲಿ ಭೀಷ್ಮ ಇದ್ದಾರಾ ಏನು ಅಂತಕ್ಕಂಥದ್ದನ್ನು ಕೇಳ್ತಾರೆ. ನಾನು ಒಂದೇ ಮಾತು ಹೇಳೋದು, ನನ್ನ ಪಾಲಿಗೆ ಎಲ್ಲವೂ ಕೂಡ ಎಲ್ಲವೂ ಕೂಡ ನಮ್ಮ ಚನ್ನಪಟ್ಟಣದ ಎಲ್ಲ ಜಾತಿ ಸಮುದಾಯ ವರ್ಗ. ಒಂದು ಮಾತನ್ನು ಹೇಳ್ತೇನೆ, ನಾನು ಯಾರಿಗೂ ಕೂಡ ಭೇದ ಭಾವ ಮಾಡೋದಿಲ್ಲ. ನನಗೆ ಗೊತ್ತಿರ್ತಕ್ಕಂಥದ್ದು ಒಂದೇ ಜಾತಿ, ಒಂದೇ ಧರ್ಮ, ಒಂದೇ ಸಮುದಾಯ, ಅದು ಮನುಷ್ಯತ್ವ. ಅದು ಸನ್ಮಾನ್ಯ ಕುಮಾರಣ್ಣವರ ದೀರ್ಘಕಾಲದ ರಾಜಕಾರಣದ ಉದ್ದಗಲಕ್ಕೂ ಕೂಡ ನಾನು ನೋಡಿ ಕಲ್ತಿದ್ದೇನೆ. ಬಹಳ ಚಿಕ್ಕ ಹುಡುಗ ಅಂದ್ರೆ ಪಿ ಯು ಸಿ ಓದ್ತಾ ಇದ್ದೆ, ತಂದೆಯವರು ಮುಖ್ಯಮಂತ್ರಿ ಆಗಿದ್ರು. ತಂದೆಯವರು ನನ್ನವರ ಸಂಬಂಧ ಯಾವ ರೀತಿ ಅಂದ್ರೆ, ರಾತ್ರಿ ಎರಡು ಗಂಟೆ ಮೂರು ಗಂಟೆ ಆಗಲಿ ನನ್ನ ತಂದೆಯವ್ರನ್ನ ಮಾತಾಡಿಸದೆ ಮಲಗ್ತಾ ಇರಲಿಲ್ಲ. ಅವ್ರು ಬಂದಾಗ ನನ್ನ ಈ ದಿನದ ವೈಖರಿಗಳು ಏನಾಯ್ತು ಅಂತ ಕೇಳ್ತಾ ಇರಲಿಲ್ಲ. ಇಪ್ಪತ್ತು ತಿಂಗಳ ಕಾಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇಪ್ಪತ್ತು ತಾಸು ದುಡಿದ್ರು. ಅತ್ಯಂತ ಜನಪರವಾದಂಥ ಯೋಜನೆಗಳನ್ನ ಕೊಟ್ಟರು, ಜನಗಳ ಹೃದಯಗಳನ್ನ ಗೆದ್ರು ಕೇವಲ ಇಪ್ಪತ್ತು ತಿಂಗಳಲ್ಲಿ. ಆ ಪುಣ್ಯಾತ್ಮ ಬಂದು ಹೇಳೋರು, ಇವತ್ತು ಇಂಥ ಗ್ರಾಮಕ್ಕೆ ಹೋಗಿದ್ದೆ ಕಣೋ, ನಮ್ಮ ಜನ ಹಿಂಗ್ ಬದುಕ್ತಾ ಇದ್ದಾರೆ, ನಮ್ಮ ತಾಯಂದ್ರು ಸಂಕಷ್ಟದಲ್ಲಿದ್ದಾರೆ. ತಾಯಂದ್ರು ಅಂತ ಇದ್ದಾಗೆ ನನ್ನ ತಲೆಗೆ ನೆನಪಾಯ್ತು ಸಾರಾಯಿ ಮತ್ತೆ ಲಾಟ್ರಿ. ಇವೆರಡವನ್ನ ಸನ್ಮಾನ್ಯ ಕುಮಾರಣ್ಣವರು ನಿಷೇಧ ಮಾಡಲಿಕ್ಕೆ ಕಾರಣ, ರಾಜ್ಯದ ಉದ್ದಗಲಕ್ಕೂ ಕೂಡ ಸಾಕಷ್ಟು ಇವತ್ತು ಕೂಲಿ ಕಾರ್ಮಿಕರುಗಳು ಇವತ್ತು ನಮ್ಮ ರಾಜ್ಯದಲ್ಲಿ ಇದ್ದಾರೆ, ಪ್ರತಿ ಹಳ್ಳಿಲೂ ಇದ್ದಾರೆ, ಪ್ರತಿ ಹಳ್ಳಿಲೂ ಇದ್ದಾರೆ. ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ದುಡಿಮೆ ಮಾಡ್ತಕ್ಕಂಥ ಕೂಲಿ ಕಾರ್ಮಿಕರ ಒಂದು ಸಂಬಳ, ದಿನಗೂಲಿ ಅಂತಕ್ಕಂಥದ್ದು ನಾವೇನ್ ಹೇಳ್ತೇವೆ, ಸಾರಾಯಿ ಮತ್ತೆ ಲಾಟ್ರಿ ಅಂತಕ್ಕಂಥ ಕೆಟ್ಟ ಚಟಗಳಿಗೆ ಬಲಿಯಾಗಿ ಬೀದಿ ಪಾಲಾಗ್ತಾ ಇದ್ದಾರೆ ಹೆಣ್ಮಕ್ಳು. ದಯಮಾಡಿ ನಮ್ಮನ್ನ ಕಾಪಾಡಿ, ನಮ್ಗೆ ರಕ್ಷಣೆ ಕೊಡಿ ಅಂತಕ್ಕಂಥದ್ದು ಈ ನಾಡಿನ ಹೆಣ್ಮಕ್ಳು ಹೇಳಿದಾಗ ಸನ್ಮಾನ್ಯ ಕುಮಾರಣ್ಣವರು ಹಿಂದೆ ಮುಂದೆ ನೋಡಿದಿರೋ ತೀರ್ಮಾನ ತಗೊಂಡ್ರು. ಇವೆಲ್ಲವನ್ನ ನಾನು ನೋಡಿ ಕಲ್ತಿದ್ದೇನಣ್ಣ. ದಯಮಾಡಿ ನನಗೆ ಒಂದು ಮುಗಿಸ್ಬಿಡ್ತೇನೆ, ಹಾಲು ಕರಿಯೋ ಸಮಯ, ಗಣ್ಯರು ಮಾತಾಡಬೇಕು. ಪ್ರಾರಂಭದಲ್ಲಿ ನಾನು ನಾಮಪತ್ರ ಸಲ್ಲಿಕೆಯಾಗಿ ಚುನಾವಣಾ ಪ್ರಚಾರದ ಅಖಾಡಕ್ಕೆ ಇಳಿದು ಹಳ್ಳಿಗಳಿಗೆ ಪ್ರವಾಸ ಮಾಡಿದ ಶುರು ಮಾಡಿದಾಗ ನನ್ನಲ್ಲಿ ಒಂದು ರೀತಿ ಎಲ್ಲೋ ಗೊತ್ತಿಲ್ಲದೆ ಒಂದು ಕಡೆ ಭಾವನಾತ್ಮಕವಾಗಿ ಕೂಡ ನಾನು ಸ್ಪಂದಿಸ್ದೆ. ಇದ್ಯಾವುದು ಇದರಿಂದ ಬೇರೆ ಉದ್ದೇಶಗಳಿಲ್ಲ, ಕ್ಷಮೆ ಇರಲಿ. ನಾನೊಬ್ಬ ಭಾವನಾತ್ಮಕ ಜೀವಿ, ನಾನು ಸಾಕಷ್ಟು ಪೆಟ್ಟುಗಳು ತಿಂದಿದ್ದೇನೆ ಜೀವನದಲ್ಲಿ. ನಾನು ಹೊರಗಡೆ ತೋರಿಸ್ಬೇಕು ಅಥವಾ ನಮ್ಮ ಕಾರ್ಯಕರ್ತರುಗಳಲ್ಲಿ ಆತ್ಮವಿಶ್ವಾಸವನ್ನು ಕುಗ್ಗಿಸ್ಬೇಕು ಅಂತಕ್ಕಂಥ ಭಾವನೆ ಎಲ್ಲ, ಕ್ಷಮೆ ಕೋರ್ತೇನೆ. ಏನು ನಾನು ಹಳ್ಳಿಗಳಿಗೆ ಭೇಟಿಯನ್ನು ಕೊಟ್ಟೆ. ಕಳೆದ ಹದಿನಾರು ದಿನದಲ್ಲಿ ಪ್ರತಿ ಹಳ್ಳಿಯಲ್ಲೂ ಇವತ್ತು ನನ್ನ ತಾಯಂದರು, ನಾನು ಮೇಲ್ಗಡೆ ಗಾಡಿನಲ್ಲಿ ನಿಂತು ಭಾಷಣ ಬಿಗದು ಹೋಗಕ್ಕೆ ಬರಲಿಲ್ಲ, ಪ್ರತಿಯೊಬ್ಬರ ಹೃದಯವನ್ನು ಗೆಲ್ತಕ್ಕಂಥದ್ದಕ್ಕೆ ಬಂದಿದ್ದೇನೆ. ಪ್ರತಿಯೊಬ್ಬರನ್ನು ಕೂಡ ತಾಯಂದ್ರ ಆಶೀರ್ವಾದವನ್ನು ಪಡೆದಿದ್ದೇನೆ. ನಿಮ್ಮ ಪ್ರತಿ ಹಳ್ಳಿಲಿರ್ತಕ್ಕಂಥ ದೇವಾಲಯದಲ್ಲಿ ದೇವರ ಆಶೀರ್ವಾದವನ್ನು ಪಡೆದಿದ್ದೇವೆ. ಇವತ್ತು ಇವತ್ತು ನನ್ನ ಯುವಕರು ಹಾಗೂ ನನ್ನ ತಾಯಂದರು ಮತ್ತೆ ಎಲ್ಲ ಹಿರಿಯಕರು ಪ್ರತಿನಿತ್ಯ ಇವತ್ತು ಹದಿನಾರನೇ ದಿನಕ್ಕೆ ಕಾಲಿಟ್ಟಿದ್ದೇನೆ. ಇಲ್ಲ, ನೀನು ಯುವಕ ಇದ್ದೀಯ ಕಣಪ್ಪ, ನಿನಗೆ ಒಂದು ಅವಕಾಶ ಮಾಡಿಕೊಡ್ತೇನೆ ಅಂತಕ್ಕಂಥ ಆತ್ಮಸ್ಥೈರ್ಯ, ಆತ್ಮವಿಶ್ವಾಸವನ್ನು ತುಂಬಿಸ್ತಾ ಇದ್ದೀರಿ. ನಿಜಕ್ಕೂ ಕೂಡ ನಾನು ಎಂಥ ಪುಣ್ಯವಂತ, ಇಂಥ ಒಂದು ಕ್ಷೇತ್ರದಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರು, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರುಗಳು ನಿನ್ನ ಪರವಾಗಿ ನಾವು ಚುನಾವಣೆಯನ್ನು ಮಾಡ್ತೇವೆ. ನಾನು ನಿಖಿಲ್ ಕುಮಾರಸ್ವಾಮಿ, ನಾನು ಕುಮಾರಣ್ಣ, ನಾನು ದೇವೇಗೌಡರು ಸಾಹೇಬರು, ನಾನು ನರೇಂದ್ರ ಮೋದಿಜಿಯವರು, ನಾನು ಯಡಿಯೂರಪ್ಪ ಸಾಹೇಬರು ಅಂತ ಇದ್ದೀರಿ. ನೀವೇ ನನಗೆ ಈ ಹೋರಾಟಕ್ಕೆ ಇವತ್ತು ಒಂದು ಶಕ್ತಿ ತಂದುಕೊಟ್ಟಿದ್ದೀರಿ. ಬರ್ತೀನಣ್ಣ, ಅಲ್ಲೇ ಬರ್ತೀನಿ, ದಯಮಾಡಿ ಕ್ಷಮೆ ಇರಲಿ. ಹಾಗಾಗಿ ತಮ್ಮೆಲ್ಲರ ಪಾದಗಳಿಗೆ ಮತ್ತೊಮ್ಮೆ ಶಿರಸ ವಹಿಸಿ ಪ್ರಾರ್ಥನೆಯನ್ನ ಮಾಡ್ತೇನೆ. ಇದು ನಿಖಿಲ್ ಕುಮಾರಸ್ವಾಮಿಯ ಭವಿಷ್ಯದ ಪ್ರಶ್ನೆ ಅಲ್ಲ, ಇದು ಒಂದು ಪ್ರಾದೇಶಿಕ ಪಕ್ಷದ ಅಸ್ತಿತ್ವದ ಪ್ರಶ್ನೆ. ಇವತ್ತು ರಾಜ್ಯದ ಉದ್ದಗಲಕ್ಕೂ ಕೂಡ ಜೆ ಡಿ ಎಸ್ನ ಕಾರ್ಯಕರ್ತರುಗಳು ಪ್ರತಿ ಹಳ್ಳಹಳ್ಳಿಯಿಂದನೂ, ಜಿಲ್ಲೆಗಳಿಂದ, ತಾಲೂಕುಗಳಿಂದ ನಿಖಿಲ್ ಕುಮಾರಸ್ವಾಮಿ ಗೆಲ್ಲಬೇಕು, ನಿಖಿಲ್ ಕುಮಾರಸ್ವಾಮಿ ಗೆಲ್ಲಬೇಕು ಅಂತ ಹಳ್ಳಿಗಳಲ್ಲಿ ಬಂದು ನಿಂತ್ಕೊತಾ ಇದ್ದೀರಿ. ಇದು ಎನ್ ಡಿ ಎ ಕುಟುಂಬದ ಗೌರವದ ಪ್ರಶ್ನೆ. ದಯಮಾಡಿ ಇದು ನನ್ನ ವೈಯಕ್ತಿಕ ರಾಜಕೀಯದ ಪ್ರಶ್ನೆ ಅಲ್ಲ. ಸನ್ಮಾನ್ಯ ದೇವೇಗೌಡರಿಗೆ, ಕುಮಾರಣ್ಣನಿಗೆ ರಾಜಕೀಯವಾಗಿ ಜನ್ಮವನ್ನ ಕೊಟ್ಟಿದ್ದೀರಿ. ತುಂಬಾ ಜನ ಹೇಳ್ತಾರೆ ಹಾಸನ್ನಿಂದ ಬಂದವರು ರಾಮನಗರ ಜಿಲ್ಲೆಗೂ ಇವ್ರಿಗೂ ನಂಟೇನು ಅಂತ. ನಾನೊಂದು ಮಾತು ಹೇಳ್ತೇನಣ್ಣ, ಹುಟ್ಟು ಸಾವು ಅಂತಕ್ಕಂಥದ್ದು ನಮ್ಮ ಕೈಯಲ್ಲಿಲ್ಲ. ಭಗವಂತ ನಮ್ಮನ್ನ ಎಲ್ಲಿ ಹುಟ್ಟಿಸ್ಬೇಕು, ನಾವು ಯಾವಾಗ ಈ ಭೂಮಿ ಬಿಟ್ಟು ಹೋಗ್ಬೇಕು ಅಂತಕ್ಕಂಥ ಹಣೆ ಬರುವ ಆ ಭಗವಂತ ಬರ್ದಿರ್ತಾನೆ. ಆದ್ರೆ ನಾನು ಈ ಭೂಮಿಗೆ ಬಂದ ನಂತರ ಯೋಗ್ಯತೆ ಸಂಪಾದನೆ ಮಾಡ್ತಕ್ಕಂಥದ್ದಕ್ಕೆ ಅಷ್ಟೇ ಇವತ್ತು ನಮಗೆ ಈ ಭೂಮಿ ಮೇಲೆ ಅವಕಾಶ ಇರ್ತಕ್ಕಂಥದ್ದು. ಹಾಗಾಗಿ ನಿಮ್ಮೆಲ್ಲರ ಜೊತೆಯಲ್ಲಿ ಒಬ್ಬ ಯೋಗ್ಯನಾಗಿ ಇವತ್ತು ಈ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ಮೂರುವರೆ ವರ್ಷ ಹೆಚ್ಚಿಗೆ ಸಮಯ ಇಲ್ಲ, ಕೇವಲ ಮೂರುವರೆ ವರ್ಷ ಒಂದು ಅವಕಾಶ ಮಾಡಿಕೊಡಿ, ದಯಮಾಡಿ ಒಂದು ಅವಕಾಶ ಮಾಡಿಕೊಡಿ, ಹೆಚ್ಚಿಗೆ ಕೇಳಲ್ಲ, ಒಂದು ಪರೀಕ್ಷೆ ಮಾಡಿ ಸಾಕು, ಒಂದ್ಸಲಿ ಪರೀಕ್ಷೆ ಮಾಡಿ ನೋಡಿ. ನಿಖಿಲ್ ಕುಮಾರಸ್ವಾಮಿ ಅನ್ನೋದನ್ನ ನೋಡ್ಬೇಕು, ಪರೀಕ್ಷೆ ಮಾಡ್ಬೇಕು. ಮತ್ತೆ ಮುಂದಿನ ಚುನಾವಣೆಗೆ ನೀನು ಬರಲಿಲ್ಲ ಅಂದ್ರೂ ನೀನು ಮತ ಹಾಕ್ತೀನಿ ಅನ್ನೋ ಮಟ್ಟಕ್ಕೆ ಪ್ರಾಮಾಣಿಕವಾಗಿ ನಿಮ್ಮ ಜೊತೆ ಕೆಲಸ ಮಾಡ್ತಾನೆ. ದಯಮಾಡಿ ಮತ್ತೊಮ್ಮೆ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಚನ್ನಪಟ್ಟಣ ತಾಲೂಕಿನ ತಾಯಂದ್ರು, ಹಿರಿಯಕರು, ಗುರು ಹಿರಿಯರು, ಎಲ್ಲ ನನ್ನ ಯುವ ಸಮುದಾಯದ ಅಣ್ಣ ತಮ್ಮಂದ್ರೆ, ನನ್ನ ಅಕ್ಕ ತಂಗಿಯರ, ಇವತ್ತು ನಿಖಿಲ್ ಕುಮಾರಸ್ವಾಮಿ ಕೊನೆಯದಾಗೆ ಹೇಳ್ತೇನೆ ಅಣ್ಣ, ಕೊನೆಯದಾಗಿ ಮುಗಿಸ್ತೇನೆ, ಕೊನೆಯದಾಗೆ ಹೇಳ್ತೇನೆ ಅಣ್ಣ, ಇವತ್ತು ನಮ್ಮ ರಾಜ್ಯದಲ್ಲಿ, ನಮ್ಮ ಜಿಲ್ಲೆಯಲ್ಲಿ, ನಮ್ಮ ತಾಲೂಕಿನಲ್ಲಿ ವಿಶೇಷವಾಗಿ ಸಾಕಷ್ಟು ಜನ ಇವತ್ತು ಓದಿದ್ದಾರೆ, I T I students ಇದ್ದಾರೆ, ಇಂಜಿನಿಯರಿಂಗ್ ಹೋಲ್ಡರ್ಸ್ ಇದ್ದಾರೆ, ಡಿಗ್ರಿ ತಗೊಂಡಿದ್ದಾರೆ, ಮಾಸ್ಟರ್ ಡಿಗ್ರಿ ತಗೊಂಡಿದ್ದಾರೆ. ಆದರೆ ವಿಪರ್ಯಾಸ, ಇವತ್ತು ಉದ್ಯೋಗ ಸೃಷ್ಟಿಯಾಗ್ತಾ ಇಲ್ಲ, ಉದ್ಯೋಗದಿಂದ ವಂಚಿತರಾಗಿದ್ದೀರಿ. ಆದ್ರೆ ಒಂದು ಮಾತು ಇವತ್ತು ಸನ್ಮಾನ್ಯ ಕುಮಾರಣ್ಣವ್ರನ್ನ ಈ ವೇದಿಕೆ ಮೂಲಕ ನಾನು ಅವರ ಧ್ವನಿಯಾಗೆ ಹೇಳ್ತೇನೆ, ನಮ್ಮ ಚನ್ನಪಟ್ಟಣ ತಾಲೂಕು ಹಾಗೂ ನಮ್ಮ ಜಿಲ್ಲೆಯ ಎಲ್ಲ ನಮ್ಮ ಯುವಕ ಮಿತ್ರರೇ, ಇವತ್ತು ಕುಮಾರಣ್ಣನಿಗೆ ಶಕ್ತಿಯನ್ನು ತುಂಬಿಸಿದ್ದೀರಿ, ಕೇಂದ್ರದಲ್ಲಿ ಮಂತ್ರಿಗಳಾಗಿ ಮಾಡಿದ್ದೀರಿ. ಇವತ್ತು ಕೈಗಾರಿಕೆ ಇಲಾಖೆಯನ್ನ ಸನ್ಮಾನ್ಯ ಕುಮಾರಣ್ಣ ಅವರಿಗೆ ಕೈಯನ್ನ ಕೊಟ್ಟು ಇವತ್ತು ಶ್ರೀ ನರೇಂದ್ರ ಮೋದಿಜಿಯವರು ಆಶೀರ್ವಾದ ಮಾಡಿದ್ದಾರೆ, ಏಳುವರೆ ಕೋಟಿ ಕನ್ನಡಿಗರ ಆಶೀರ್ವಾದ ಮಾಡಿದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ನನ್ನ ಯುವಕ ಮಿತ್ರರಿಗೆ ಸನ್ಮಾನ್ಯ ಕುಮಾರಣ್ಣ ಅವರ ಒಂದು ಸಹಕಾರದಿಂದ ಅವರ ಪರವಾಗಿ ಮಾತನ್ನ ಕೊಡ್ತೇನೆ, ನೂರಕ್ಕೆ ನೂರು ಉದ್ಯೋಗವನ್ನು ಸೃಷ್ಟಿ ಮಾಡ್ತೇವೆ. ಅಷ್ಟೇ ಅಲ್ಲ, ಇವತ್ತು ಕೊನೆಯದಾಗಿ ಹೇಳ್ತೇನೆ, ಅವಿದ್ಯಾವಂತ ಯುವಕ ಮಿತ್ರರ ಕಥೆ ಏನು ಅಂತ ನೀವು ಕೇಳ್ಬೋದು. ಯಾಕೆಂದ್ರೆ ಎಲ್ಲ ಸಮುದಾಯದಲ್ಲೂ ಇವತ್ತು ಆರ್ಥಿಕ ಶೈಕ್ಷಣಿಕ ಶಕ್ತಿ ಇಲ್ಲ, ನಾವು ಹಳ್ಳಿಗಳಲ್ಲಿ ನೋಡ್ತೇವೆ. ಅಂತ ಅವಿದ್ಯಾವಂತ ಯುವಕರಿಗೂ ಕೂಡ ಇವತ್ತು ಇಂಡಸ್ಟ್ರೀಸ್ಗಳನ್ನ ತಗೊಬರ್ತೇವೆ, ಫ್ಯಾಕ್ಟ್ರಿಗಳನ್ನ ಸೆಟಪ್ ಮಾಡ್ತೇವೆ. ನಿನ್ನೆ ದಿನ ನಾನು ನಮ್ಮ ಚನ್ನಪಟ್ಟಣದ ಟೌನ್ಗೆ ಹೋಗಿದ್ದೆ, ವಾರ್ಡ್ ನಂಬರ್ ಒಂದು. ಅಲ್ಲಿ ಒಬ್ರು ತಾಯಿ ಬಂದರು, ವಯಸ್ಸು ಚಿಕ್ಕದು, ವಿಧಿ ಹಣೆ ಬರ ನಮ್ಮ ಕೈಯಲ್ಲಿ ಇರೋದಿಲ್ಲ ಅನ್ನೋದಕ್ಕೆ ವಿಧಿವಶ ಒಂದು ಚಿಕ್ಕ ಪಾಪು ಕರ್ಕೊಂಬಂದಿದ್ದಾರೆ. ನನಗೊಂದು ಕೆಲಸ ಬೇಕು ಅಂದರು. ನಿಮ್ಮ ಮನೆಯವ್ರು ಏನು ಮಾಡ್ತಾರಕ್ಕ ಅಂದೆ. ನಮ್ಮ ಮನೆಯವ್ರನ್ನ ನಾನು ಅಗಲೋಗಿ ಭಾಳ ವರ್ಷ ಆಗಿದೆ ಅಣ್ಣ, ಚಿಕ್ಕ ಪಾಪು ಇದೆ, ಓದ್ತಾ ಇದೆ, ನನ್ನ ಜೀವನ ಸಾಗಿಸ್ಲಿಕ್ಕೆ ಆಗ್ತಾ ಇಲ್ಲ, ಏನಾದರೂ ಒಂದು ಅನುಕೂಲ ಮಾಡಿಕೊಡಿ, ಏನು ಕೆಲಸ ಕೊಡಿಸಿದ್ರೆ ನಾನೊಂದು ಸ್ವಾಭಿಮಾನದ ಬದುಕನ್ನು ಕಂಡ್ಕೊಳ್ತೇನೆ ಅಣ್ಣ ಅಂತಂದ್ರು. ಇಂಥ ತಾಯಂದ್ರಿಗೆ ನಾನು ಹೇಳ್ತಾ ಇದ್ದೇನೆ, ಬರೀ ಯುವ ಸಮುದಾಯ ಅಂತಕ್ಕಂಥದ್ದಷ್ಟೇ ನಾನು ಸೀಮಿತಗೊಳಿಸ್ತಾ ಇಲ್ಲ. ನಮ್ಮ ತಾಯಂದ್ರಿಗೆ ಇವತ್ತು ಒಂದು ಗೌರವದ ಬದುಕು ಕಟ್ಕೊಡ್ಬೇಕಾಗಿದೆ, ಸ್ವಾಭಿಮಾನದ ಬದುಕು ಕಟ್ಕೊಡ್ಬೇಕಾಗಿದೆ, ಸ್ವಂತ ಕಾಲ ಮೇಲೆ ನಿಂತು ದುಡಿತಕ್ಕಂಥ ಶಕ್ತಿ ತುಂಬಿಕೊಡ್ಬೇಕಾಗಿದೆ. ಇವೆಲ್ಲವನ್ನು ಕೂಡ ಇವತ್ತು ಎನ್ ಡಿ ಎ ಪಕ್ಷ ಮಾಡುತ್ತೆ, ಸನ್ಮಾನ್ಯ ಕುಮಾರಣ್ಣವರು ಮಾಡ್ತಾರೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಎಲ್ಲ ನಮ್ಮ ಚನ್ನಪಟ್ಟಣದ ಮಹಾಜನತೆಗೆ ನಿಮ್ಮೆಲ್ಲರ ಪಾದಗಳಿಗೆ ಶಿರಸಾವಹಿಸಿ ನಮಸ್ಕಾರಗಳನ್ನ ಮಾಡಿ, ಪ್ರಾರ್ಥನೆಯನ್ನ ಮಾಡಿ, ದಯಮಾಡಿ ಕ್ರಮ ಸಂಖ್ಯೆ ನಂಬರ್ ಒಂದು ನಿಖಿಲ್ ಕುಮಾರಸ್ವಾಮಿಗೆ ಒಂದು ಅವಕಾಶ ದಯಮಾಡಿ. ಧನ್ಯವಾದ.
Audio Jungle.